ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಾರಾಯಣ ಹೃದಯಾಲಯ ವೋಲ್ವೋ ಮತ್ತು ಕರ್ನಾಟಕ ಸರ್ಕಾರ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ನಾಗರಿಕರಿಗೆ ಉಚಿತ ಹೃದಯ ಪರೀಕ್ಷೆ ಮತ್ತು ಕ್ಯಾನ್ಸರ್ ಪರೀಕ್ಷೆಯನ್ನು ನಡೆಸಲಾಗುತ್ತಿದೆ ಎಂದು ಇದರ ಪ್ರಯೋಜನವನ್ನು ಸಾರ್ವಜನಿಕರು ಉಪಯೋಗಿಸಿಕೊಳ್ಳಬೇಕೆಂದು ನಾರಾಯಣ ಹೃದಯಾಲಯದ ವ್ಯವಸ್ಥಾಪಕರಾದ ಜಿಎಂ ದೇವರಾಜ್ ನಾಯಕ್ ಹೇಳಿದರು. ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಾರಾಯಣ ಹೃದಯಾಲಯದ ಮುಖ್ಯಸ್ಥರಾದ ಡಾಕ್ಟರ್ ದೇವಿಶೆಟ್ಟಿರವರ ಆಶಾಭಾವನೆಯೊಂದಿಗೆ ಪ್ರಾರಂಭವಾದ ಈ ಉಚಿತ ಆರೋಗ್ಯ ಹೃದಯ ರೋಗದ ತಪಾಸಣೆ ಶಿಬಿರ 2016ರಲ್ಲಿ ಇಸುವಿಯಲ್ಲಿ ಪ್ರಾರಂಭವಾಗಿ ಇದುವರೆಗೆ ಎಂಟು ಜಿಲ್ಲೆಗಳಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ನಡೆಸಲಾಗಿದೆ. ರಾಜ್ಯದಲ್ಲಿ ಹೃದಯ ರೋಗ ಹೆಚ್ಚಾಗುತ್ತಿರುವ ಕಾರಣದಿಂದ ಬರುವ ದಿನಗಳಲ್ಲಿ ತಾಲೂಕು ಮಟ್ಟ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟಗಳಲ್ಲಿ ಈ ಶಿಬಿರಗಳನ್ನು ಆಯೋಜಿಸಲಾಗುತ್ತಿದೆ ಎಂದು ಜಿಎಂ ದೇವರಾಜ್ ನಾಯಕ್ ಹೇಳಿದರು. ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಷಡಾಕ್ಷರಿ, ಡಾಕ್ಟರ್ ಸುರೇಶ್, ಚಲನಚಿತ್ರ ನಟ ವಿಭವ್ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು.
ಕೇಂದ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ದಿನ ನಾರಾಯಣ ಹೆಲ್ತ್ ರವರಿಂದ ಮುಖ್ಯವಾಗಿ ಜನರಲ್ಲಿ ಕಂಡುಬರುವ ನಾನ್ ಕಮ್ಯುನಿಕಬಲ್ ಡಿಸೀಸ್ ಏನಿದೆ, ಶುಗರ್ ಕಾಯಿಲೆ ಆಗಲಿ, BP ಕಾಯಿಲೆ ಆಗಲಿ, ಅದು ಹಾರ್ಟ್ ತೊಂದರೆಗಳಾದರೆ, ಈ ಕಾಯಿಲೆಗಳು ಇನ್ನು ತಡೆಗಟ್ಟಲಿಕ್ಕೆ, ಅದು ಅವುಗಳ ಕಾಂಪ್ಲಿಕೇಶನ್ ತಡೆಗಟ್ಟಲಿಕ್ಕೆ, ಕ್ಯಾನ್ಸರ್ ಕಾಯಿಲೆಗಳನ್ನು ತಡೆಗಟ್ಟಲಿಕ್ಕೆ ಶೀಘ್ರವಾಗಿ ನಾವು ಪತ್ತೆ ಹಚ್ಚಿದ್ರೆ, ಸ್ಕ್ರೀನಿಂಗ್ ಮಾಡೋದ್ರ ಮುಖಾಂತರ ಜನಗಳಿಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಅದರಿಂದ ಕಾಯಿಲೆಯ ತೀವ್ರತೆ ಕಡಿಮೆ ಮಾಡ್ಬೋದು, ಸಾವಿನ ಪ್ರಮಾಣ ಕಡಿಮೆ ಮಾಡೋದು ಅನ್ನೋ ಉದ್ದೇಶದಿಂದ ಸ್ಕ್ರೀನಿಂಗ್ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಹಲವಾರು ಟೆಸ್ಟ್ಗಳನ್ನು ಮಾಡಿಕೊಂಡು ಪರೀಕ್ಷೆ ಮುಖಾಂತರ ಕಾಯಿಲೆ ಯಾವುದು ಅಂತ ಕಂಡುಹಿಡಿದು ಚಿಕಿತ್ಸೆಗೆ ಅನುಕೂಲ ಆಗಲು ಎಲ್ಲರೂ ಕ್ರಮ ವಹಿಸಿದ್ದಾರೆ. ಇದರಿಂದ ಎಲ್ಲ ಜನಕ್ಕೂ ಅನುಕೂಲ ಆಗುತ್ತೆ ಅಂತ ನಾನು ಈ ಮೂಲಕ ತಿಳಿಸ್ತೇನೆ.
ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಉತ್ತಮವಾದ ಆರೋಗ್ಯ ಸೇವೆ ಸಿಗಬೇಕು ಅನ್ನೋ ಒಂದು ಆಶಯದಿಂದ ನಾರಾಯಣ ಹೃದಯಾಲಯದ ದೇವಿಶೆಟ್ಟಿಯವರು ಹಾಗೂ ಓಲೋ ಅವರ ಜೊತೆ ಸಹಗೂಡಿ ಅವರ ಸಂಯುಕ್ತ ಆಶ್ರಯದಲ್ಲಿ ನಾವು ಸರ್ಕಾರದ ಬೆಂಬಲದೊಂದಿಗೆ ಈ ಉಚಿತವಾದ ಸಂಚಾರಿ ಸಮುದಾಯ ಆರೋಗ್ಯ ಕೇಂದ್ರನ ನಾವು ಈಗ ಪ್ರಾರಂಭಿಸಿದ್ದೀವಿ. ಈಗ ಡಿಸೆಂಬರ್ 16, 2023ರಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ ಇದನ್ನು. ಈಗಾಗಲೇ ಎಂಟು ಜಿಲ್ಲೆಯಲ್ಲಿ ಈ ಶಿಬಿರವನ್ನು ಮಾಡಿದ್ದೀವಿ. ಪ್ರತಿ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಮೊದಲ ಹಂತವಾಗಿ ನಾವು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಎರಡನೇ ಹಂತದಲ್ಲಿ ನಾವು ಹೋಬಳಿ ಲೆವೆಲ್ ಪ್ಲಾನ್ ಮಾಡಿದ್ದೀವಿ. ಮೂರನೇ ಹಂತದಲ್ಲಿ ಪಂಚಾಯತ್ ಲೆವೆಲಲ್ಲಿ ಪ್ಲಾನ್ ಮಾಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಹೃದಯಕ್ಕೆ ಸಂಬಂಧಪಟ್ಟಂತೆ ಹಾಗೂ ಕ್ಯಾನ್ಸರ್ ಸಂಬಂಧಪಟ್ಟಂತೆ ನಾವು ಪರೀಕ್ಷೆಗಳನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಬರುವಂಥ ಗುಣಮಟ್ಟದ ಸೇವೆ ಪ್ರತಿಯೊಬ್ಬರಿಗೂ ಸಿಗಬೇಕು ಅನ್ನೋ ಕಾರಣಕ್ಕೆ ನಾವು ಪ್ರತಿಯೊಂದು ತಾಲೂಕಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ನಾವು ಅರಸೀಕೆರೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು.
ಸರ್, ಮಿನಿಮಮ್ ಎಷ್ಟು ಜನಕ್ಕೆ ಮಾಡ್ತೀರಾ ಸರ್ ಇವತ್ತು?
ಸರ್, ಈ ಬಸ್ ಕೆಪಾಸಿಟಿ ಬರೋದು ಒಂದು ದಿನಕ್ಕೆ 30 ಜನ ಮಾಡ್ಬೋದು. ನಾವು 100 ಮೆಂಬರ್ಸಿಗೆ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. 100 ಜನಕ್ಕೆ ನಾವು ಪ್ರತಿಯೊಬ್ಬರಿಗೂ ECG ಮಾಡ್ತಾ ಇದ್ದೀವಿ. ಹಾಗೆ ಎಕೋ, ಯಾರಿಗೆ ECG problem ಇರುತ್ತೆ ಅಂಥವ್ರಿಗೆ ನಾವು ಎಕೋ ಮಾಡ್ತಾ ಇದ್ದೀವಿ. ಮಹಿಳೆಯರಿಗೆ ಸ್ತನ ಕ್ಯಾನ್ಸರ್ ಆಗೋ ಅದರ ಪರೀಕ್ಷೆ ಕೂಡ ಮಾಡ್ತಾ ಇದ್ದೀವಿ. ಮ್ಯಾಮೋಗ್ರಾಮ್ ಜೊತೆಗೆ ಬ್ಲಡ್ ಟೆಸ್ಟ್ ಕೂಡ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಾವು ಕಾಲ್ಪೋಸ್ಕೋಪಿ ಕೂಡ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್.
ಸರ್,
ಜಿಲ್ಲೆಯಲ್ಲಿ ಯಾವ್ಯಾವ ಕಡೆ ಮಾಡಿದ್ದೀರಿ ಈಗ?
ಸರ್, ಈಗ ಹಾಸನ ಜಿಲ್ಲೆ ನಿಮಗೆಲ್ಲ ಗೊತ್ತಿರ್ಬೋದು, ತುಂಬ ಹೃದಯಾಘಾತದಿಂದ ರೋಗಿಗಳು ಪ್ರಾಣ ಹೋಗ್ತಾ ಇದೆ. ಆ ಕಾರಣಕ್ಕೆ ಈ ತಿಂಗಳಲ್ಲಿ ನಾವು ಹಾಸನ ಜಿಲ್ಲೆನ ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಹಾಸನ ಆಗಿದೆ, ಆಲೂರು ಆಗಿದೆ, ಸಕಲೇಶ್ಪುರ ಆಗಿದೆ, ಬೇಲೂರು ಆಗಿದೆ, ಚನ್ನರಾಯಪಟ್ಟಣ ಆಗಿದೆ, ಇವತ್ತು ಅರಸೀಕೆರೆ. ಮುಂದಿನ ವಾರದಲ್ಲಿ ಹೊಳೆ ನರಸೀಪುರ ಹಾಗೂ ಅರ್ಕಲ್ಗೂಡನ್ನ ಪ್ಲಾನ್ ಮಾಡ್ತೀವಿ.
ತಮ್ಮ ಹೆಸರು?
ದೇವರಾಜ್ ನಾಯಕ್ ಅಂತ ಸರ್, ಶಿಬಿರದ ವ್ಯವಸ್ಥಾಪಕ, ನಾರಾಯಣ ಹೃದಯಾಲಯ, ಬೆಂಗಳೂರು.